ವರಮಹಾಲಕ್ಷ್ಮಿ ಹಬ್ಬದ ದಿನ ಮನೆಯಲ್ಲಿ ಲಕ್ಷ್ಮೀ ದೇವಿಯನ್ನು ಕೂರಿಸಿ ವಿಧಿವತ್ತಾಗಿ ಪೂಜಿಸಲಾಗುತ್ತದೆ. ಇದಕ್ಕಾಗಿ ಸಕಲ ತಯಾರಿಯಲ್ಲಿರುವವರು ಅಪ್ಪಿತಪ್ಪಿಯೂ ಕೆಲ ವಸ್ತುಗಳನ್ನು ಪೂಜೆಗೆ ಇಡಬಾರದು. ಒಂದು ವೇಳೆ ಅರಿಯದೆ ಈ ವಸ್ತುಗಳನ್ನು ಇಟ್ಟರೆ ಮನೆಗೆ ಶನಿದೇವ ಆಗಮಿಸುವುದು ಖಚಿತ. ವರಮಹಾಲಕ್ಷ್ಮಿ ಹಬ್ಬ ಶಿವ ಹಾಗೂ ಪಾರ್ವತಿ ದೇವಿಗೆ ಸಂಬಂಧಿಸಿದ್ದಾಗಿದೆ. ಇದನ್ನು ವಿಧಿವತ್ತಾಗಿ ಮಾಡಿದಾಗ ಮಾತ್ರ ಬೇಡಿದ ವರಗಳು ಪ್ರಾಪ್ತಿಯಾಗಲಿವೆ. ನಾವು ವಾಸಿಸುವ ಮನೆ ವಾಸ್ತು ಪ್ರಕಾರವಾಗಿದ್ದರೆ ಮಾತ್ರ ಸಕಾರಾತ್ಮಕ ಶಕ್ತಿ ನೆಲೆಸುತ್ತದೆ. ಆದರೆ ಪೂಜಾ ಕೋಣೆಯಲ್ಲಿ ಮಾಡುವ ಕೆಲವು ತಪ್ಪುಗಳು ಆ ಮನೆಯಲ್ಲಿ ಕೆಲವು ಅನೇಕ ಕೆಟ್ಟ ಪರಿಣಾಮಗಳನ್ನು ಉಂಟು ಮಾಡುತ್ತದೆ. ಅಲ್ಲದೆ ಪೂಜಾ ಕೋಣೆಯಲ್ಲಿ ಮಾಡುವ ತಪ್ಪುಗಳು ಆ ಮನೆಯಲ್ಲಿ ಬಹಳಷ್ಟು ಹಣದ ಖರ್ಚಿಗೆ ಕಾರಣವಾಗಬಹುದು. ಹಾಗಾದರೆ ವರಮಹಾಲಕ್ಷ್ಮಿ ಹಬ್ಬದಂದು ವಾಸ್ತು ಪ್ರಕಾರ ಪೂಜಾ ಕೋಣೆಯಲ್ಲಿ ಯಾವ ರೀತಿಯ ವಸ್ತುಗಳನ್ನು ಇಡಬಾರದು ಎಂದು ತಿಳಿಯೋಣ. ಮೊದಲನೆಯದಾಗಿ ಒಡೆದ ಲಕ್ಷ್ಮಿ ವಿಗ್ರಹ. ವರಮಹಾಲಕ್ಷ್ಮಿ ವ್ರತದ ವೇಳೆ ಸುಮಂಗಲಿಯರು ಉಪವಾಸ ಮಾಡುವ ಸಂಕಲ್ಪದಿಂದ ಲಕ್ಷ್ಮೀ ದೇವಿಯನ್ನು ಕೂರಿಸಿದ್ದರೆ ವಾಸ್ತು ಪ್ರಕಾರ ಕೆಲ ತಪ್ಪುಗಳನ್ನು ಮಾಡಲೇಬಾರದು. ವಾಸ್ತು ಪ್ರಕಾರ ಪೂಜಾ ಕೋಣೆಯಲ್ಲಿ ಇರಿಸಲಾದ ದೇವತೆಗಳ ವಿಗ್ರಹಗಳನ್ನು ಎಚ್ಚರಿಕೆಯಿಂದ ನಿರ್ವಹಿಸಬೇಕು. ಮುರಿದ ವಿಗ್ರಹಗಳನ್ನು ಯಾವುದೇ ಕಾರಣಕ್ಕೂ ಮನೆಯ ಪೂಜಾ ಕೋಣೆಯಲ್ಲಿ ಇಡಬಾರದು. ಅವುಗಳನ್ನು ಪೂಜೆಯ ವೇಳೆ ಹಾಗೆ ಇಟ್ಟರೆ ನೀವು ದೇವತೆಗಳ ಕೋಪಕ್ಕೆ ಗುರಿಯಾಗುತ್ತೀರಿ. ಮನೆಯು ನಕಾರಾತ್ಮಕ ಶಕ್ತಿಯಿಂದ ಕೂಡಿರುತ್ತದೆ. ಇದು ಮನೆಯಲ್ಲಿ ಅನೇಕ ಕೆಟ್ಟ ಪರಿಣಾಮಗಳನ್ನು ಉಂಟು ಮಾಡುತ್ತದೆ. ಎರಡನೆಯದಾಗಿ ಹಳೆದಾದ ವಸ್ತುಗಳು. ಲಕ್ಷ್ಮೀ ದೇವಿಯನ್ನು ಅಲಂಕಾರ ಮಾಡುವ ಆಭರಣಗಳು ಹಳೆಯದಾಗಿ ತುಕ್ಕು ಹಿಡಿದಿದ್ದರೆ ಇವುಗಳನ್ನು ಬಳಸಿ ವರಮಹಾಲಕ್ಷ್ಮಿ ಪೂಜೆ ಮಾಡುವುದರಿಂದ ಮನೆಗೆ ದಾರಿದ್ರ್ಯ ಅಂಟುತ್ತದೆ. ಹಣಕಾಸಿನ ವಿಚಾರದಲ್ಲಿ ಯಾವುದೇ ಏಳಿಗೆ ಕಂಡುಬರುವುದಿಲ್ಲ. ಹಲವಾರು ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಜೊತೆಗೆ ಮನೆಯಲ್ಲಿ ಆಹಾರ ಪದಾರ್ಥಗಳನ್ನು ಕರಿದು ಉಳಿದ ಎಣ್ಣೆಯಿಂದಲೂ ಲಕ್ಷ್ಮೀ ದೇವಿಗೆ ದೀಪ ಹಚ್ಚಿ ಪೂಜೆ ಮಾಡಬಾರದು. ಹಾಗೆ ಮಾಡುವುದರಿಂದ ಪೂಜೆ ಫಲ ನೀಡುವುದಿಲ್ಲ. ಲಕ್ಷ್ಮಿ ಕೂರಿಸುವ ಸ್ಥಳ. ವರಮಹಾಲಕ್ಷ್ಮಿ ಹಬ್ಬದಂದು ಲಕ್ಷ್ಮಿಯನ್ನು ಕೂರಿಸುವ ಸ್ಥಳವೂ ಕೂಡ ವಾಸ್ತು ಪ್ರಕಾರ ಇರಬೇಕು. ಪೂಜೆಯ ವೇಳೆ ಪೂಜೆಯ ಕೋಣೆ ವಾಸ್ತು ಪ್ರಕಾರ ಇಲ್ಲದೆ ಹೋದರೂ ಹಲವಾರು ಸಮಸ್ಯೆಗಳು ಉದ್ಭವಿಸುತ್ತವೆ. ತಪ್ಪಾಗಿಯೂ ಸಹ ಲಕ್ಷ್ಮೀ ದೇವಿಯನ್ನು ಮೆಟ್ಟಿಲುಗಳ ಕೆಳಗೆ, ಶೌಚಾಲಯ ಹಾಗೂ ಸ್ನಾನಗೃಹದ ಬಳಿ ಕೂರಿಸಬಾರದು. ಹೀಗೆ ಮಾಡಿದರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ. ಲಕ್ಷ್ಮೀ ದೇವಿಯನ್ನು ಯಾವಾಗಲೂ ತೆರೆದ ಕೋಣೆ, ಗಾಳಿ ಇರುವ ಸ್ಥಳದಲ್ಲಿ ಕೂರಿಸಬೇಕು. ಆಗ ಮಾತ್ರ ಮನೆಯಲ್ಲಿ ಧನಾತ್ಮಕ ಶಕ್ತಿಯ ಹರಿವು ಉತ್ತಮವಾಗಿರುವುದು. ತದನಂತರದಲ್ಲಿ ವರಮಹಾಲಕ್ಷ್ಮಿ ಮುಂದೆ ಹಣ ಇಟ್ಟು ಬಳಸಬಹುದೇ ಎಂಬ ಪ್ರಶ್ನೆ ವಾಸ್ತು ಪ್ರಕಾರ ಮನೆಯಲ್ಲಿ ವರಮಹಾಲಕ್ಷ್ಮಿ ಪೂಜೆಯ ವೇಳೆ ಹಣ ಇಡುವುದು ತುಂಬ ಒಳ್ಳೆಯದು. ಈ ರೀತಿ ಇಡುವುದರಿಂದ ಹಣದ ಹರಿವನ್ನು ತಡೆಯುವ ಶು ದುಷ್ಟಶಕ್ತಿಗಳು ದೂರವಾಗುತ್ತವೆ ಎಂದು ಜ್ಯೋತಿಷ್ಯದಲ್ಲಿ ಹೇಳಲಾಗುತ್ತದೆ. ಕೆಲವೊಮ್ಮೆ ನಾವು ಹಣವನ್ನು ಇಡುವ ಮತ್ತು ಬಳಸುವ ಪ್ರದೇಶವು ವಾಸ್ತು ಪ್ರಕಾರ ತಪ್ಪಾಗಿರಬಹುದು. ಇದರಿಂದಾಗಿ ಮನೆಯಲ್ಲಿ ಯಾವಾಗಲೂ ಹಣದ ಸಮಸ್ಯೆಗಳು ಉಂಟಾಗಬಹುದು. ಆದರೆ ನಾವು ಆ ಹಣವನ್ನು ಪೂಜೆಗೆ ಇಟ್ಟು ನಂತರ ಬಳಸಿದರೆ ಅತಿಯಾದ ಖರ್ಚುಗಳು ನಿಯಂತ್ರಿಸಲ್ಪಡುತ್ತವೆ ಮತ್ತು ಹಣದ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ನಮ್ಮ ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮತ್ತು ಶೇರ್ಗಳನ್ನು ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದ.